ಕೊಪ್ಪಳ ವಿಧಾನಸಭಾ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಮಿತಿಯ ಬೂತ್ ವಿಜಯ ಅಭಿಯಾನ ಕಾರ್ಯಕ್ರಮಕ್ಕೆ ಕೊಪ್ಪಳ ಸಂಸದ ಸಂಗಣ್ಣ ಕರಡಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಕೊಪ್ಪಳ ನಗರ ಮಂಡಲದ ಅಧ್ಯಕ್ಷ ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ, ಕೊಪ್ಪಳ ನಿಯೋಜಿತ ಅಭ್ಯರ್ಥಿ ಡಾ ಬಸವರಾಜ ಕ್ಯಾವಟರ್, ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಜಿ ಸಂಸದರೇ, ಮಾಜಿ ಮಂತ್ರಿಗಳೇ,
ಬಳಿಕ ಕಾರ್ಯಕ್ರಮದಲ್ಲಿ ಸಂಸದ ಸಂಗಣ್ಣ ಕರಡಿ ಬಿಜೆಪಿ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು.
ಒಬ್ಬ ಸಾಮಾನ್ಯ ಒಬ್ಬ ಏನಂದ್ರೆ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನಾವು. ನೋಡಿ ನೀವು ನಾವು
ಶಾಸಕ ದೊಡ್ಡನಗೌಡ ಪಾಟೀಲ್ ದೇಶದ ಅಭಿವೃದ್ಧಿಯಲ್ಲಿ ಹಲವು ಬದಲಾವಣೆಗಳನ್ನು ತಂದಿರುವ ಪ್ರಧಾನಿ narendra modi ಅವರನ್ನು ಬೆಂಬಲಿಸಬೇಕಿದೆ ಎಂದು ಹೇಳಿದರು.
ಖಂಡಿತವಾಗಿ ಯಾಮಾರಿಸೋ ಪ್ರಶ್ನೆ ಇಲ್ಲ. ಈ ಕ್ಷೇತ್ರದಲ್ಲಿ ಈಗಾಗಲೇ ಇರ್ತಕ್ಕಂಥ ಏಳು ಮತ್ತು ಬಿಜೆಪಿ ಜೆಡಿಎಸ್ ಎಲ್ಲರ ಶಕ್ತಿಯಿಂದ ಖಂಡಿತವಾಗಿ ಇವತ್ತು ಯಾಕೆ ಆನಂದ ಇಲ್ಲಿ ಗಮನ ಗೊಂದಲ ಸ್ವಲ್ಪ ನಡೀತಾ ಇದೆ, ಅಲ್ಲಿ ಅವರು ಇಲ್ಲಿ ಬಂದು ಅಂತಕ್ಕಂಥದ್ದನ್ನ.
2019ರಲ್ಲಿ
ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ಬಲಿಷ್ಠ ಭಾರತ ನಿರ್ಮಾಣದ ಸಂಕಲ್ಪದೊಂದಿಗೆ ಬಿಜೆಪಿಯನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವುದು ಅವಶ್ಯಕ ಎಂದರು.
ಈ ನಿಟ್ಟಿನಲ್ಲಿ ಎಷ್ಟಾಗಿದೆ ಅಂದ್ರೆ, ಇವತ್ತು ನಮ್ಮ ಭಾಜಪ ಪಕ್ಷ ಸುವರ್ಣಾಕ್ಷರದಲ್ಲಿ ಬರ್ತಿರ್ತಕ್ಕಂಥ ಒಂದು ಪಕ್ಷವಾಗಿದೆ. ನಾನು ಜಾಸ್ತಿ ಮಾತಾಡೋಕೆ ಹೋಗುದಿಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಕಡೆ ವರ್ಷ ನಾವು ಎಷ್ಟು ಜನ ಮತಗಳನ್ನು ಹಾಕುವ ಪ್ರಯತ್ನ ಪಡ್ತೀವಿ.
ಕೊಪ್ಪಳದ
ನಿಯೋಜಿತ ಅಭ್ಯರ್ಥಿ ಡಾ ಬಸವರಾಜ ಕ್ಯಾವಟರ್ ಪ್ರಧಾನಿ narendra modi ಅವರ ಜನಪರ ಆಡಳಿತ ಮುಂದುವರೆಸಲು ಕ್ಷೇತ್ರದ ಜನತೆ ಬಿಜೆಪಿ ಪಕ್ಷಕ್ಕೆ ಮತ ಚಲಾಯಿಸಬೇಕು ಎಂದು ಮನವಿ ಮಾಡಿದರು.
ಅದಕ್ಕಾಗಿ ಸಂಗಣ್ಣ ಕರಡಿ ಅವರಿಗೆ ಅಭಿನಂದನೆಗಳು ತಮ್ಮೆಲ್ಲರ ಪರವಾಗಿ ತಿಳಿಸಿಕೊಳ್ತಾ ಇದ್ದೀನಿ.